ಡಾಕ್ಟರ್, ಈ ಅಸ್ತಮಾದಂಥ ಸಮಸ್ಯೆಗಳು ತುಂಬಾನೇ ಸಾಮಾನ್ಯ ಆಗ್ಬಿಟ್ಟಿದೆ. ಮಕ್ಕಳಲ್ಲಂತೂ ಹೆಚ್ಚಾಗಿ ಕಾಣಿಸ್ಕೊತಾ ಇದೆ. ಈ ವಿಂಟರಲ್ಲಿ ಟ್ರಿಗರ್ ಆಗುತ್ತೆ ಅನ್ನೋದು ಕೂಡ ನಾವು ಸಾಮಾನ್ಯವಾಗಿ ಕೇಳ್ತಾ ಇರ್ತೀವಿ. ಇದಕ್ಕೆ ಪರಿಹಾರಗಳೇನು ಡಾಕ್ಟರ್?
ಅಸ್ತಮಾ ಅನ್ನೋದು ನಮ್ಮ ವಂಶವಾಹಿನಿಯಲ್ಲಿ ಕೆಲವು ಬದಲಾವಣೆಗಳಾಗಿರ್ತವೆ. ಅದರಿಂದ ಏನಾಗ್ತದೆ, ಒಂದು ವ್ಯಕ್ತಿ ಉಸಿರಾಡಬೇಕಾದ್ರೆ ಕೆಲವೊಂದು ಕಣಗಳು ಅದನ್ನು ನಾವು ಉಸಿರಿನಲ್ಲಿ ತಗೊಂಡಾಗ ನಮ್ಮ ಶ್ವಾಸನಳಿಕೆ ತೀವ್ರವಾಗಿ ಅದು ಪ್ರತಿಕ್ರಿಯೆ ತೋರಿಸೋದು ಅಂತ ಹೇಳ್ಬೋದು. ಲಕ್ಷಣಗಳು ಏನು ಅಂತಂತಂದರೆ ಕೆಮ್ಮು, ಸಾಮಾನ್ಯವಾಗಿ ಕೆಮ್ಮು, ಮತ್ತು ಉಸಿರಾಡಬೇಕಾದ್ರೆ ಸಿಳ್ಳೆ ಥರ ಸದ್ದು ಬರೋದು, ವೀಸಿಂಗ್ ಅಂತ ಏನು ಹೇಳೋದು, ಮತ್ತು ಕೆಲವೊಮ್ಮೆ ಎದೆ ಟೈಟ್ನೆಸ್, ಅಂದರೆ ಉಸಿರಾಡೋಕ್ಕೆ ಉಸಿರು ಸಾಕಾಗ್ತಿಲ್ಲ ಅಂತ ಸಫೋಕೇಶನ್, ಈ ಥರ ಕೆಲವೊಂದು ಲಕ್ಷಣಗಳನ್ನ ಹೇಳ್ತಾರೆ. ಕೆಲವೊಂದು ದಿವಸ ತುಂಬ ಚೆನ್ನಾಗಿರ್ತಾರೆ, ಕೆಲವೊಮ್ಮೆ ಮಾತ್ರ ಈ ಲಕ್ಷಣಗಳು ಕಾಣೋದು ಇದರದ ಒಂದು ವಿಶೇಷತೆ ಅಂತ ಹೇಳ್ಬೋದು. ಈಗ ಈ ಥರದ ಒಂದು ಸಂದರ್ಭದಲ್ಲಿ ನಾವು ಅವರು ವೈದ್ಯರಲ್ಲಿ ಬಂದಾಗ ನಮಗೆ ಈ ಲಕ್ಷಣಗಳನ್ನು ಕೇಳಿದರೆ ಬಹುಶಃ ಅಸ್ತಮಾ ಇರುವಂಥ ಸಾಧ್ಯತೆ ಇದೆ ಅಂತಂದಾಗ ಒಂದು ಸುಲಭವಾದಂಥ ಒಂದು ಪರೀಕ್ಷೆ ಪೀಕ್ ಫ್ಲೋ ಮೀಟರ್ ಅಥವಾ ಪಲ್ಮನರಿ ಫಂಕ್ಷನ್ ಟೆಸ್ಟ್ ಅಂತ ಉಫ್ ಅಂತ ಊದಿಸಿ ನೋಡಿ ಅವರ ಕಾರ್ಯಕ್ಷಮತೆ, ಉಸಿರಾಟದ ಏನು ಅಂತಾರೆ ಈ ಒಂದು ಕಾರ್ಯಕ್ಷಮತೆ ಎಷ್ಟಿದೆ ಅಂತ ಅದರಲ್ಲಿ ನೋಡಿ, ಅದರಲ್ಲಿ ಉತ್ಪತ್ತಿಯಾಗುವಂಥ ಗ್ರಾಫ್ಗಳನ್ನು ನೋಡಿ ಅನಲೈಸ್ ಮಾಡಿ ಇವರಿಗೆ ಅಸ್ತಮಾ ಇದೆಯಾ ಅನ್ನೋದನ್ನು ನಾವು ಕಂಡುಹಿಡಿಯೋದು ಸುಲಭ ಆಗಿದೆ. ಮತ್ತು ಅದರೊಟ್ಟಿಗೆ ಈಗ ಅದನ್ನು ಸುಲಭವಾಗಿ ಕಂಟ್ರೋಲ್ ನೋಡಿ, ಇದಕ್ಕೆ ಕಂಪ್ಲೀಟಾಗಿ ನಾವು ಕ್ಯೂರ್ ಮಾಡೋದಕ್ಕೆ ಬರೋದಿಲ್ಲ, ಪೂರ್ಣ ಗುಣಪಡಿಸೋಕ್ಕಾಗಲ್ಲ. ಬಟ್ ಏನು ನಾವು ಮಾಡ್ಬೋದು ಅಂದರೆ ಆ ವ್ಯಕ್ತಿ ನೈಜ ಜೀವನವನ್ನು ಮಾಡಿಕೊಂಡು ಎಲ್ಲ ರೀತಿಯ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಒಬ್ಬ ಆರೋಗ್ಯವಂತನಂಗೆ ಜೀವನ ಮಾಡೋದಕ್ಕೆ ಸಾಧ್ಯ ಅನ್ನೋಷ್ಟರ ಮಟ್ಟಿಗೆ ನಾವು ಔಷಧಿಗಳನ್ನು ನಿರಂತರವಾಗಿ ತಗೊಳ್ಬೇಕಾಗತ್ತೆ. ಇನ್ನೊಂದು, ಅಸ್ತಮಾ ಅಂದ ತಕ್ಷಣ ನಾವು ಸಾಮಾನ್ಯವಾಗಿ ತಜ್ಞ ವೈದ್ಯರ ಹತ್ರ ಹೋದಾಗ ಇನ್ಹೇಲರ್ ಥೆರಪಿ ಅಂದರೆ ಉಸಿರಿನ ಮೂಲಕ ತಗೊಳ್ಳುವಂಥದ್ದು ಹೇಳ್ತಾರೆ. ಅದಕ್ಕೆ ಜನ ಸಾಮಾನ್ಯರು ಅದನ್ನು ಒಪ್ಕೊಂಡು ಮಾಡಬೇಕು. ಸುಮಾರು ನಮ್ಮ ಜನರಲ್ಲಿ ಆ ಇನ್ಹೇಲರ್ ಅಂದ ತಕ್ಷಣ ಅನೇಕ ಭೀತಿಗಳು ಮನಸ್ಸಿನಲ್ಲಿದ್ದಾವೆ. ಅದರಿಂದ ನಾವು ಅಡಿಕ್ಷನ್ ಆಗ್ಬೋದು ಅಂತ ಒಂದಿದ್ದರೆ ಅದರ ಸೈಡ್ ಎಫೆಕ್ಟ್ಸ್ ಬಗ್ಗೆ ನ್ಯಾಚುರಲಿ ಯಾವ ಔಷಧಿ ಬರೆದ್ರೂ ಸೈಡ್ ಎಫೆಕ್ಟ್ಸ್ ಬಗ್ಗೆ ಆಲೋಚನೆ ಇರೋದು ಒಳ್ಳೆಯದು. ಬಟ್ ಅತಿಯಾಗಿ ಇದನ್ನೆಲ್ಲ ನಂಬಿಕೊಂಡು ಜೀವನ ಮತ್ತು ಉಸಿರಾಟದ ತೊಂದರೆಯನ್ನು ಜಾಸ್ತಿ ಮಾಡಿಕೊಂಡು ಪರ್ಮನೆಂಟಾಗಿ ಡ್ಯಾಮೇಜ್ ಆದಮೇಲೆ ಯಾರೂ ಏನಕ್ಕೆ ಮಾಡ್ದಂಥ ಸ್ಥಿತಿಗೆ ಬರೋದು ತಪ್ಪಾಗ್ತದೆ. ಅದಕ್ಕೆ ಅವರು ಹೇಳಿದ ಸಲಹೆ ಪ್ರಕಾರ ನಿರಂತರವಾಗಿ ಆ ಇನ್ಹೇಲರ್ ಮಾಡೋದ್ರಿಂದ ಯಾವುದೇ ತೊಂದರೆ ಇರೋದಿಲ್ಲ. ಅಲ್ಲಿ ಬಳಸುವಂಥ ಒಂದು ಔಷಧಿಯ ಪ್ರಮಾಣ ಕೂಡ 1000 ಪಾಲು ಕಡಿಮೆ ಇರೋದ್ರಿಂದ ಅದನ್ನು ಧೈರ್ಯವಾಗಿ ನಿಯಮಿತವಾಗಿ ದಿನನಿತ್ಯವಾಗಿಯೂ ತೊಂದರೆ ಇದ್ದಾಗೂ ಸಹ ಬಳಸೋದ್ರಿಂದ ಅವರ ಒಂದು ಈ ಶ್ವಾಸಕೋಶದ ಕ್ಷಮತೆ ಏನಿರುತ್ತೆ ಹಾಗೆ ಉಳ್ಕೊಂಡು ಅದನ್ನು ಮೇಂಟೈನ್ ಮಾಡ್ಕೊಂಡು ಬರ್ಬೋದು ಅಂತ ಧೈರ್ಯವಾಗಿ ಹೇಳ್ಬೋದು. ಅಷ್ಟು ಮಾಡಬೇಕು ಅವರು.
Correct doctor. ಈಗ ಎಷ್ಟೋ ಜನ ಡಾಕ್ಟರ್ ಇನ್ಹೇಲರ್ ಯೂಸ್ ಮಾಡಿ ಅಂತ ಪ್ರಿಸ್ಕ್ರೈಬ್ ಮಾಡಿದ ತಕ್ಷಣ ತಮಗೇನೋ ದೊಡ್ಡ ಕಾಯಿಲೆ ಇದೆ, ಇನ್ಹೇಲರ್ ಇಟ್ಕೊಂಡು ನಾವು ಓಡಾಡಬೇಕಾ ಅನ್ನೋ ಮುಜುಗರಕ್ಕೀಡಾಗೋರೇ ಹೆಚ್ಚು ಈಗಿನ ಸೊ ಈ ರೀತಿ ಮುಜುಗರಕ್ಕೀಡಾಗೋದ್ರಿಂದ ನಮ್ಮ ಸಮಸ್ಯೆ ಅಂತೂ ಕ್ಲಿಯರ್ ಆಗಲ್ಲ ಅಲ್ವಾ?
ಹೌದು, ಹೌದು, ಕರೆಕ್ಟು. ಹೌದು, ಹೌದು
ಸೊ ಇದನ್ನ ಸ್ವಲ್ಪ ಯೋಚನೆ ಮಾಡ್ಬೇಕಾಗತ್ತೆ ಅವರು ಕೂಡ.
ಹೌದು ಅದೇ, ಹೌದು,
ಕೊನೆದಾಗಿ ನಮಗ್ ಬೇಕಾಗಿರೋದು ನಮ್ಮ ಸಮಸ್ಯೆಗೆ ಪರಿಹಾರ ಅಷ್ಟೇನೆ.
ಪರಿಹಾರ. ಹೌದು.
ಕರೆಕ್ಟ್ ಡಾಕ್ಟರ್. ಡಾಕ್ಟರ್, ಎಲ್ಲಾ ರೆಸ್ಪಿರೇಟರಿ ಡಿಸೀಸಸ್ ಒಬ್ಬರಿಂದ ಒಬ್ಬರಿಗೆ ಹರಡುತ್ತಾ?
ಇಲ್ಲ, ಈ ಸಾಮಾನ್ಯವಾಗಿ ಸೋಂಕು ರೋಗಗಳು ಮಾತ್ರ ಒಬ್ಬರಿಂದ ಇನ್ನೊಬ್ಬರಿಗೆ ಹರಡುತ್ತೆ. ನಮ್ಮ ಜನರಲ್ಲಿ ಇನ್ನೂ ಕೂಡ ಈ ಅಸ್ತಮಾ ಮತ್ತು ಬ್ರಾಂಕೈಟಿಸ್ಗಳು ಕೂಡ ಒಬ್ಬರಿಂದ ಇನ್ನೊಬ್ಬರಿಗೆ ಹಬ್ಬಬೋದು, ಅವ್ರ ಜೊತೆ ನಾವು ಜೀವನ ಮಾಡ್ಬೋದಾ ಅನ್ನುವಂಥದ್ದು ಪ್ರಶ್ನೆ ಭಾಳಷ್ಟು ಜನರಿಗೆ ಕೇಳ್ತಾರೆ, ಭಾವಿಸ್ತಾರೆ. ಆ ಥರ ಏನಿಲ್ಲ. ಸೋಂಕು ರೋಗ ಅಂದರೆ ಇನ್ಫೆಕ್ಷಿಯಸ್ ಡಿಸೀಸ್, ಈ ವೈರಲ್ ಕಾಯಿಲೆ ಇರ್ಬೋದು, ಕೆಲವೊಂದು ಟ್ಯೂಬರ್ಕುಲೋಸಿಸ್, ನಮ್ಮ ದೇಶದಲ್ಲಿ ಕ್ಷಯ ರೋಗ ಇದೆ, ಅದು ಒಬ್ಬರಿಂದ ಒಬ್ಬರಿಗೆ ಕೆಮ್ಮು ಮೂಲಕ ಅಥವಾ ಸೀನುವ ಮೂಲಕ ಹಬ್ಬುವಂಥ ಕಾಯಿಲೆಗಳು ಮಾತ್ರ ಒಬ್ಬರಿಂದ ಒಬ್ಬರಿಗೆ ಹಬ್ತವೆ ವಿನ ಬೇರೆ ರೋಗಗಳು ಅದಕ್ಕೆ ಅವು ನಾನ್ ಕಮ್ಯುನಿಕೇಬಲ್ ಡಿಸೀಸ್ ಅಂತಲೇ ಅವಕ್ಕೆ ಒಂದು ಗುಂಪಿನಲ್ಲಿ ಇದನ್ನು ಹೇಳ್ತೇವೆ. ಸೊ ಅದಕ್ಕೆ ಎಲ್ಲ ಕಾಯಿಲೆಗಳು ಒಬ್ಬರಿಂದ ಒಬ್ಬರಿಗೆ ಅವರ ಸಾಮೀಪ್ಯದಲ್ಲಿ ಅವರ ಸಂಪರ್ಕದಲ್ಲಿ ಬರೋದಿಲ್ಲ ಅನ್ನೋದು ಧೈರ್ಯವಾಗಿ ಹೇಳ್ಬೋದು.
Okay doctor. Doctor, ಈಗ ನಾವು ಕೇಳ್ತಿರ್ತೇವೆ ಲಂಗ್ಸ್ ಅಲ್ಲಿ ನೀರು ತುಂಬಿಕೊಂಡಿದ್ಯಂತೆ ಅಂತ. ಅಲ್ಲಿ ಯಾಕೆ ನೀರು ತುಂಬಿಕೊಳ್ಳುತ್ತೆ ಡಾಕ್ಟರ್? ಹಾಗಂದ್ರೇನು?
ನೋಡಿ, ಇದನ್ನು ಇತ್ತೀಚೆಗೆ ಭಾಳ ಕಾಮನ್ನಾಗಿ ಜನ ತಿಳ್ಕೊತಾರೆ. ಲಂಗ್ಸಲ್ಲಿ ನೀರು ತುಂಬಿಕೊಳ್ಳೋದು ಅಂತಂದರೆ ಏನಂದರೆ, ಈಗ ನಮ್ಗೆ ಏನೋ ಸಮಸ್ಯೆ ಆದಾಗ ಕೈ ಕಾಲು ಊತ ಬರಲ್ವೇ, ಮುಖ ಊತ ಬರಲ್ವೇ, ಹೊಟ್ಟೆಯಲ್ಲಿ ನೀರು ತುಂಬಿಕೊಳ್ಳೋದು.
ಹೌದು, ಬರತ್ತೆ.
ಸೊ ಶ್ವಾಸಕೋಶನೂ ಶರೀರದಲ್ಲಿದ್ದಾಗ ಅದರಲ್ಲೂ ನೀರು ತುಂಬಿಕೊಳ್ಳೋ ಸಾಧ್ಯತೆ ಇದೆ. ಅದಕ್ಕೆ ಅನೇಕ ಕಾರಣಗಳಿದ್ದಾವೆ, ಸುಮಾರು ಕಾರಣಗಳು. ಹೃದಯ ವೈಫಲ್ಯದಿಂದ ಇರ್ಬೋದು, ನಿಮೋನಿಯಾದಿಂದ ಇರ್ಬೋದು, ಹಾಗೆ ಅನೇಕ ಕಾರಣಗಳಿಂದನೂ ನೀರು ತುಂಬಿಕೊಳ್ಳುತ್ತೆ. ಆ ಕಾರಣವನ್ನು ಸರಿಯಾಗಿ ನಾವು ಪತ್ತೆ ಹಚ್ಚಬೇಕು. ಈಗ ಕಿಡ್ನಿ ವೈಫಲ್ಯದಿಂದ ನೀರು ತುಂಬಿಕೊಳ್ಳೋದನ್ನು ನೋಡಿದ್ದೀವಿ, ಹೃದಯ ಪಂಪಿಂಗ್ ವೈಫಲ್ಯದಿಂದ ಇರೋದು, ಹಾರ್ಟ್ ಅಟ್ಯಾಕ್ ಆದಮೇಲೆ ಸಡನ್ನಾಗಿ ಹೃದಯ ತನ್ನ ಕಾರ್ಯ ಚಟುವಟಿಕೆಯನ್ನು ಮಾಡದೇ ಇರೋದ್ರಿಂದ ಅಲ್ಲಿ ಬ್ಯಾಕ್ ಸ್ಟೇಯಿಂಗ್ ಆಗಿ ಲಂಗ್ಸ್ ಇದಾಗೋದು, ವಾಲ್ವ್ಯುಲರ್ ಡಿಸೀಸ್ಗಳಿಂದ, ಹೀಗೆ ಹತ್ತಾರು ಕಾರಣ. ಅದು ಕಾರಣ ಏನು ಅಂತ ನೋಡಿ ಅದನ್ನು ಸಮರ್ಪಕವಾಗಿ ಟ್ರೀಟ್ ಮಾಡಿದರೆ, ಅದಕ್ಕೆ ಚಿಕಿತ್ಸೆ ಮಾಡಿದರೆ ಇದು ತಾನೇ ಹೊರಟೋಗುತ್ತೆ. ಸೊ ಅದರ ಬಗ್ಗೆ ಈಗ ಇತ್ತೀಚೆಗೆ ಭಾಳ ಜನ ಇದನ್ನು ಕಾಮನ್ ಆಗಿ ಕೇಳ್ತಾರೆ. ಕೆಲವ್ರು ಕೇಳ್ತಾರೆ, ಅದು ನೀರಲ್ಲಿ ಪಂಪ್ ಹಚ್ಚಿ ತೆಗಿಯಕ್ಕೆ ಬರೋಲ್ಲ. ಅಲ್ಲ, ಅದು ಔಷಧಿ ಮೂಲಕ ಸರಿ ಹೋಗೋದು, ವರಿ ಮಾಡಬೇಡ್ರಿ. ನಿಮ್ಮ ವೈದ್ಯರು ಅದಕ್ಕೆ ಯಾವ ಕಾರಣ ಅಂತ ಗುರ್ತಾ ಹಿಡಿದು ಅದಕ್ಕೆ ಚಿಕಿತ್ಸೆ ಮಾಡಿದರೆ ಅದು ಸರಿ ಹೋಗುತ್ತೆ.
ಖಂಡಿತ. ಡಾಕ್ಟರ್, ಈ ರೆಸ್ಪಿರೇಟರಿ ಡಿಸೀಸ್ ಅಂತ ಅಂದಾಗ ಅಥವಾ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಹಾಗೆ ಏನೋ ತೊಂದರೆ ಇದೆ ಅಂದ ತಕ್ಷಣ ನೆಬುಲೈಸೇಷನ್ ಥೆರಪಿನ ಸಾಮಾನ್ಯವಾಗಿ ಸಜೆಸ್ಟ್ ಮಾಡ್ತಾರೆ ಅಂತ ಅಂದ್ಕೊಳ್ತೀನಿ. ಈ ನೆಬುಲೈಸೇಷನ್ ಥೆರಪಿನಲ್ಲಿ ಏನಾಗತ್ತೆ ಡಾಕ್ಟರ್?
ನೆಬುಲೈಸೇಷನ್ ಅಂದರೆ ಏನು? ನಾವು ಈ ದ್ರವ ರೂಪವನ್ನು ಗಾಳಿ ರೂಪದಲ್ಲಿ ಕೊಡುವಂಥದ್ದು, ಆಟೋಮೈಸರ್ಸ್ ಅಂತ ಕರೀತಿದ್ರು.
ಓಕೆ.
ಇದೇನು ಮಾಡುತ್ತೆ ನೆಬುಲೈಸರ್ ಅಂತಂದರೆ, ದ್ರವ ರೂಪವನ್ನು ಇದನ್ನು ಸಣ್ಣ ಸಣ್ಣ ಕಣಗಳನ್ನಾಗಿ, ನೀರಿನ ಹನಿಗಳನ್ನಾಗಿ, ಅದು ತುಂಬ ಸೂಕ್ಷ್ಮವಾದ ಹನಿಗಳನ್ನಾಗಿ ಮಾಡಿ ಪಸರಿಸೋದ್ರಿಂದ ಅದನ್ನು ನಾವು ಉಸಿರು ಮೂಲಕ ತಗೊಂಡಾಗ ಆ ಒಂದು ಔಷಧಿ ನಮ್ಮ ಶ್ವಾಸನಾಳಕ್ಕೆ, ಶ್ವಾಸಕೋಶಕ್ಕೆ ಹೋಗಿ ಅಲ್ಲಿ ಇರುವಂಥ ತೊಂದರೆಯನ್ನು ಶಮನ ಮಾಡಲಿ ಅನ್ನುವಂಥದ್ದು ಕರಿ. ಸೊ ಇವಾಗ ನೆಬುಲೈಸೇಷನ್ ಅನ್ನೋದು ಈ ಒಂದು ಏರೋಸಾಲ್ ಥೆರಪಿ ಅಂತ ಕರಿತೀವಿ. ಇದನ್ನು ಯಾವಾಗ ಉಪಯೋಗ ಮಾಡ್ತೀವಿ ಅಂತಂತಂದರೆ, ನೇರವಾಗಿ ಶ್ವಾಸನಳಿಕೆಗೆ, ಶ್ವಾಸಕೋಶಕ್ಕೇ ಔಷಧಿ ಅಗತ್ಯವಿದ್ದಾಗ ಇದನ್ನು ಬಳಸೋದು ಉಂಟು. ಹಾಗಂದರೆ ದಿನನಿತ್ಯ ಬಳಸೋದ? ಸಾಮಾನ್ಯವಾಗಿ ತೀವ್ರತರವಾದಂಥ ಉಸಿರಾಟದ ತೊಂದರೆ ಬಂದಾಗ ಆ ಒಂದು ಔಷಧಿಯನ್ನು ನಾವು ದೊಡ್ಡದಾಗಿ ಉಸಿರು ತಗೊಳ್ಳಿಕ್ಕೆ ಕ್ಷಮತೆ ಇರದೇ ಇರುವಂತಾಗ, ಫಾರ್ ಎಕ್ಸಾಂಪಲ್ ಎಮರ್ಜೆನ್ಸಿ ಬ್ರೆತ್ಲೆಸ್ನೆಸ್ ಬಂದಾಗ, ಅಸ್ತಮಾ ತೀವ್ರವಾಗಿ ಉಲ್ಬಣಗೊಂಡಾಗ, ಕ್ರಾನಿಕ್ ಬ್ರಾಂಕೈಟಿಸ್ ಕೂಡ ತೀವ್ರವಾಗಿ ಉಲ್ಬಣಗೊಂಡಾಗ ಇವನ್ನ ನಾವು ನೆಬುಲೈಸೇಷನ್ ಮೂಲಕ, ಅಂದರೆ ಅವರು ಉಸಿರಾಡುವ ರೀತಿಯಲ್ಲೇ ಉಸಿರಾಡಿದಾಗ ಅದು ನೇರವಾಗಿ ಶ್ವಾಸಕೋಶ. ಈಗ ಕಣ್ಣಿಗೆ ಏನಾರು ಆದರೆ ನಾವು ಕಣ್ಣು ಡ್ರಾಪ್ ಹಾಕೊಳ್ತೀವಿ, ಚರ್ಮಕ್ಕೆ ಏನಾದರೆ ಅಲ್ಲಿ ಲೇಪನ ಆಯಿಂಟ್ಮೆಂಟ್ ಮಾಡ್ಕೊಳ್ತೀವಿ.
ಹೌದು.
ಹಾಗಾದರೆ ಇಲ್ಲಿ ತೊಂದರೆ ಆದಾಗ ಮಾತ್ರ ಇಂಜೆಕ್ಷನ್ ಮಾಡಿದರೆ ಅದು ಎಲ್ಲ ಕಡೆ ಹೋಗಿ ಕೊನೆಗೆ ಶ್ವಾಸಕೋಶಕ್ಕೆ ಬರಬೇಕು.
ಹೌದು.
ಅಲ್ಲಿ ಒಂದು ಟೈಮ್ ಕೂಡ ಹಾಳು, ನಮಗೆ ತ್ವರಿತವಾಗಿ ಅದರ ಒಂದು ಕ್ರಿಯೆ ಬೇಕಾಗಿರುತ್ತೆ, ಅದರ ಒಂದು ಪರಿಣಾಮ ಬೇಕಾಗಿರುತ್ತೆ.
ಹ್ಮ್.
ಹೀಗಾಗಿ ನೇರವಾಗಿ ಮತ್ತು ಕ್ಷಿಪ್ರವಾಗಿ ಅದು ತನ್ನ ಕೆಲಸ ಮಾಡಬೇಕು ಅಂದಾಗ ಈ ಒಂದು ರೀತಿಯ ಡ್ರಗ್ ಡೆಲಿವರಿ ಸಿಸ್ಟಮ್, ಔಷಧಿಯನ್ನು ಒಂದು ವಿತರಣೆ ಮಾಡುವಂಥ ಒಂದು ಸಿಸ್ಟಮ್ ಅಂತ ಹೇಳೋದು.
ಹೌದು.
ಈ ಥರದ ನಾನು ಮುನ್ನವಾಗಿ ಹೇಳಿದಂಥ ಕೆಲವು ಕಾಯಿಲೆಗಳಿಗೆ ಆ ಥರ ತೊಂದರೆ ಬಂದು ಅನುಭವಿಸ್ತಾ ಇದ್ದವರಿಗೆ ಕ್ಷಿಪ್ರದಲ್ಲಿ ಅವರಿಗೆ ಒಂದು ಇದು ಕೊಡಬೇಕು, ಒಂದು ಸಮಾಧಾನ ಕೊಡಬೇಕು ಅಂದರೆ ಈ ಒಂದು ಔಷಧಿಯನ್ನು ಕೊಡುವಂಥ ವಿಧಾನ ಬಳಸೋದು ಸಾಮಾನ್ಯ. ಇತ್ತೀಚೆಗೆ ಇದೆಲ್ಲ ಕಡೆಯೂ ಲಭ್ಯ ಆಗೋದ್ರಿಂದ ಸಾಮಾನ್ಯವಾಗಿ ಎಲ್ಲ ಒಂದು ಇತ್ತೀಚೆಗೆ ಸಾಮಾನ್ಯವಾಗಿ ಕಂಡು ಬರ್ತಾ ಇದೆ ಇದು ಎಲ್ಲ ಕೂಡ.
ಕರೆಕ್ಟ್ ಡಾಕ್ಟರ್. ಈಗ ಬೇರೆ ಫಾರ್ಮ್ಸ್ ಆಫ್ ಮೆಡಿಸಿನ್ಗಿಂತ ಇದು ಒಂಥರ ಡೈರೆಕ್ಟ್ ಅಪ್ರೋಚ್ ಅಂತ ಅಂದ್ರೆ ತಪ್ಪಾಗಲ್ಲ ಅನ್ಕೊಳ್ತೀನಿ.
ಹೌದು, ಟಾರ್ಗೆಟ್ ಅಪ್ರೋಚ್ ಅಂತ ಕರಿತೇವೆ, ಟಾರ್ಗೆಟ್ ಡೆಲಿವರಿ ಸಿಸ್ಟಮ್ ಅಂತ ಕರಿತೇವೆ.
ಟಾರ್ಗೆಟ್ ಅದ್ ಯಾವ ಟಾರ್ಗೆಟ್ ಜಾಗಕ್ಕಿದೆಯೋ ಅದಕ್ಕೆ ಈಸಿಯಾಗಿ ರೀಚ್ ಆಗ್ತೀವಿ ಅಂತಂದ್ರೆ ತಪ್ಪಾಗಲ್ಲ ಅನ್ಕೊಳ್ಳುತ್ತೆ.
ಹೌದು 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 ಹೌದು.
ಡಾಕ್ಟರ್, ಈ ಲೈಫ್ ಥ್ರೆಟನಿಂಗ್ ವೈರಲ್ ಇನ್ಫೆಕ್ಷನ್ಸ್ ಅಂತ ಏನ್ ಹೇಳ್ತೀವಿ, ಈಗ ಕೋವಿಡ್-19 ಅಂತ ಮಹಾಮಾರಿ ಅದೆಷ್ಟು ಜೀವಗಳನ್ನ ಹೊತ್ತೊಯ್ತು. ಇದಲ್ಲದೆ ಈಗ ಹೊಸ ಹೊಸ RSV ಅಂತ, ಇನ್ಫ್ಲೂಯೆನ್ಸಾ ಅಂತ ಅಂತ ಎಷ್ಟೋ ವೈರಲ್ ಇನ್ಫೆಕ್ಷನ್ಗಳ ಹೆಸರು ಕೇಳ್ತಾ ಇದ್ದೀವಿ. ಇಂಥ ವೈರಲ್ ಇನ್ಫೆಕ್ಷನ್ಗಳಿಂದ ನಮ್ಮನ್ನ ನಾವು ಹೇಗೆ ಕಾಪಾಡ್ಕೊಳ್ಳೋದು ಡಾಕ್ಟರ್?
ಸಾಮಾನ್ಯವಾಗಿ ಈ ವೈರಲ್ ಕಾಯಿಲೆಗಳು ಬರೋದು ನಮ್ಮ ಈ ಯಾಕೆ ಈ ಥರ ಹೊಸವು ಬರ್ತಾ ಇದ್ದಾವೆ ಅನ್ನೋದು ನೋಡೋಣ. ಈಗ ಮಾನವ ನಮ್ಮ ಈ ಜನಸಂಖ್ಯೆಯ ಸ್ಫೋಟ ಆಗೋದ್ರಿಂದ ಏನಾಗ್ತಾ ಇದೆ, ನಾವು ಕಾಡುಗಳನ್ನು ಆಕ್ರಮಿಸ್ಕೊಳ್ತಾ ಹೋಗ್ತಾ ಇದ್ದೀವಿ, ನಮ್ಮ ಎಲ್ಲೆಯನ್ನು ಮೀರಿ ನಾವು ಬೆಳೀತಾ ಇದ್ದೀವಿ. ಆ ಥರ ಆಕ್ರಮಣಗೊಂಡಾಗ ನಮ್ಮ ಮತ್ತು ಈ ಕಾಡು ಪ್ರಾಣಿಗಳ ಒಡನಾಟ ದಿನೇ ದಿನೇ ಹೆಚ್ಚಾಗ್ತಾ ಇದೆ.
ಹ್ಮ್.
ಇನ್ನೊಂದು, ನಮ್ಮ ತಿಂಡಿ ಊಟ ತಿನ್ನುವಂಥ ಇವು ಎಲ್ಲ ಪ್ರಾಣಿಗಳನ್ನು ತಿನ್ನುವಂಥ ಒಂದು ಮನೋಭಾವ ಬಂದುಬಿಟ್ಟಿದೆ.
ಹೌದು.
ಸೊ ಇದರಲ್ಲಿ ಏನಾಗ್ತಾ ಇದೆ, ಆ ಕಾಡಿನ ವನ್ಯಜೀವಿಗಳು ಮಾನವನ ಸಂಪರ್ಕ ಪದೇ ಪದೇ ಆಗೋದ್ರಿಂದ ವೈರಸ್ಗಳು ರೂಪಾಂತರ ಹೊಂದಿ, ಇವ್ಯಾವು ಹೊಸ ವೈರಸ್ಗಳಲ್ಲ, ಹಳೆವೇ ಹೊಸ ಹೊಸ ಕೋಟ್ ಹಾಕೊಂಡು ಬರ್ತವೆ.
ಹ್ಮ್ ಹ್ಮ್. ಓಕೆ.
ಯಾಕೆ ಅವು ಭೂಮಿ ಮೇಲೆ ನಮಗಿಂತ ತುಂಬ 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 ವರ್ಷಗಳಿಂದ ಇದ್ದಾವೆ.
ಹ್ಮ್.
ಸೊ ಅದಕ್ಕೆ ತನ್ನ ಸರ್ವೈವಲ್, ಅದಕ್ಕೆ ತನ್ನ ಒಂದು ಇದು ಮಾಡೋದಕ್ಕೆ ಇವು ಬರ್ತವೆ. ಅದು ಏನೇ ಇರಲಿ, ಯಾವುದೇ ಬಂದ್ರೂ ಭಯ ಪಡುವಂಥ ಅಗತ್ಯ ಇಲ್ಲ. ಏನಾಗ್ತದೆ, ಕೆಲವು ಸಮಯದಲ್ಲಿ ಕೆಲವೊಂದು ವೈರಸ್, ಈಗ ತಾವು ಒಂದು ಉದಾಹರಣೆ ಹೇಳಿದ್ರಿ ಕೋವಿಡ್-19, ಕೋವಿಡ್ ವೈರಸ್ ಏನು ಎಲ್ಲ ಹಳೇದೇ ಅದು.
ಹ್ಮ್.
ಯಾಕಪ್ಪ ಅದು ಅಷ್ಟೊಂದು ಹಾಹಾಕಾರ ಮಾಡ್ತು? ಮುಂಚೆ ಸ್ವೈನ್ ಫ್ಲೂ ಎಪಿಡೆಮಿಕ್ ಗೊತ್ತು, ಅದು 18ನೇ ಶತಮಾನ. ಈಗ ಇದು ಬಂತು. ರೂಪಾಂತರ ಹೊಂದಿದಾಗ ಮಾನವನ ಒಂದು ರೋಗ ನಿರೋಧಕ ಶಕ್ತಿ ಏನಿರುತ್ತಲ್ಲ, ಅದಕ್ಕೆ ಗೊತ್ತಿಲ್ಲ ಅದ್ರದ್ದು ಏನು ಸ್ವರೂಪ ಅಂತ. ಅದನ್ನು ಗುರುತು ಹಿಡಿಯೋದಕ್ಕೂ ಅದು ಗೊತ್ತಾಗಲ್ಲ. ಗುರುತು ಹಿಡಿದ್ರೆ ಆ ಹಳೆ ಆ್ಯಂಟಿಬಾಡೀಸ್ನ ಅದು ಪ್ರೊಡ್ಯೂಸ್ ಮಾಡಿ ಇದಕ್ಕಿದು ಅಂತ ಮಾಡ್ತದೆ. ಆ ಥರ ಅದಕ್ಕೊಂದು ಅವಕಾಶ ಇರಲ್ಲ. ಅಷ್ಟರೊಳಗೆ ಆ ವೈರಸ್ಗಳು ನಮ್ಮ ಶರೀರದ ಮೇಲೆ ಹಾನಿ ಮಾಡೋದು. ಇದು ವೈರಸ್ ಹಾನಿ ಮಾಡೋದು ಒಂದು ರೀತಿ ಆದರೆ, ವೈರಸ್ನ ನಾವು ನಮ್ಮ ಶರೀರ ಅದಕ್ಕೆ ಪ್ರತಿಕ್ರಿಯೆ ಮಾಡುತ್ತಲ್ಲ, ಅದಕ್ಕಲ್ಲದೆ ಆ ಸುತ್ತಮುತ್ತಲಿನ ಒಂದು ಅವಯವಗಳು ಕೂಡ ಡ್ಯಾಮೇಜ್ ಆಗೋದು.
ಹೌದು. ಹೌದು.
ಕೋವಿಡ್ನಲ್ಲಿ ಆಗಿರೋದು ಅಷ್ಟೇ, ವೈರಸ್ನಿಂದ ಆಗಿರುವಂಥ ಹಾನಿಗಿಂತಲೂ ನಮ್ಮ ಶರೀರ ಅದರ ಮೇಲೆ ಪ್ರತಿಕ್ರಿಯೆ ಮಾಡೋಕ್ಕೆ ಹೋಗಿ ಶರೀರದ ಮೇಲೆ ದಾಳಿ ಮಾಡ್ಕೊಂಡಿರೋ ಅವಘಡಗಳು ಜಾಸ್ತಿ. ಸೊ ಹೀಗಾಗಿ ಬಟ್ ಜನರಲ್ ಆಗಿ ವೈರಸ್ಗಳನ್ನು ಹೆಂಗೆ ಅಂತಂದ್ರೆ, ನಮ್ಮ ಹೈಜಿನ್, ನಮ್ಮ ಶುದ್ಧತೆ, ನಮ್ಮ ಒಂದು ನಡವಳಿಕೆ ಹೇಗಿರಬೇಕು, ಅಲ್ಲಿ ಇಲ್ಲಿ ಕೆಮ್ಮಬಾರ್ದು, ಅದೆಲ್ಲ ನಮ್ಮ ಹಿರಿಯರು ಹೇಳ್ಕೊಂಡು ಬಂದಿದ್ರು.
ಖಂಡಿತ. ಹ್ಮ್.
ಇದನ್ನು ಕೈ ಕಾಲು ಮುಖ ತೊಳ್ಕೊಳ್ರಿ, ಆ ಸಂಪ್ರದಾಯಗಳನ್ನು ನಾವು ಬಿಟ್ಬಿಟ್ಟಿದ್ದೀವಿ.
ಹ್ಮ್. ಹೌದು ಹೌದು.
ಕೈ ತೊಳಿಬೇಕು, ಮೂಗು ವಸ್ತ್ರ ಮುಚ್ಕೊಳ್ಳಿ, ಕೆಮ್ಮಬೇಕಾದ್ರೆ ಕೈ ಹಿಡ್ಕೊಳ್ಳಿ, ಇವಕ್ಕೆ ಯಾವ ಹೊಸ ವಿಜ್ಞಾನ ಏನು ಬೇಕಾಗಿಲ್ಲ.
ಖಂಡಿತ.
ಜನರ ನಿತ್ಯ ಚೆನ್ನಾಗಿ ಊಟ ಮಾಡಿ, ಅದೇನು ತಪ್ಪ? ಇವೇ ಬೇಸಿಕ್. ನಾನೀಗ ಹೇಳ್ತಾ ಹೋದರೆ ಇವೇ ಲಿಸ್ಟ್ಗಳು ದೊಡ್ಡವಾಗ್ತವೆ. ಅಂತಂದರೆ ಇದಕ್ಕೆ ಸ್ಪೆಸಿಫಿಕ್ ಆಗಿ ಯಾವುದು ಹಿಂಗೇ ಮಾಡಬೇಕು ಅಂತಲ್ಲ. ಕೆಲವೊಂದು ವ್ಯಾಕ್ಸಿನ್ ಪ್ರಿವೆಂಟೇಬಲ್ ಇದ್ದಾವೆ.
ಹ್ಮ್ ಹ್ಮ್.
ಫಾರ್ ಉದಾಹರಣೆಗೆ ಹೇಳ್ಬೇಕಂದ್ರೆ ಇನ್ಫ್ಲೂಯೆನ್ಸಾ ವ್ಯಾಕ್ಸಿನ್ ಇದೆ. ಅವನ್ನ ಆ ಒಂದು ವಯೋಮಾನದವರಿಗೆ ಕೊಡಿಸೋದ್ರಿಂದ ಆ ಒಂದು ತೊಂದರೆಗಳು ತಗ್ತವೆ. ಉದಾಹರಣೆಗೆ 60ಕ್ಕಿಂತ ಮೇಲೆ ವಯಸ್ಸಿನವ್ರಿಗೆ ಭಾರತ ದೇಶದಲ್ಲಿ ಕೊಡಬೇಕು ಅಂತೇಳಿ.
ಹ್ಮ್.
ಅದು it is not compulsory, but slowly it will be made. ಇನ್ನೊಂದು, ಕೆಲವು ಅಂಗವೈಫಲ್ಯಗಳಿಂದ ಇರೋರಿಗೆ ಅದನ್ನು ಕೊಡಬೇಕು, ಚಿಕ್ಕ ವಯಸ್ಸಿನವ್ರಿಗೂ ಕೊಡಬೇಕು. ಅದರಲ್ಲಿ ನಮ್ಮ ವಿಷಯವಾಗಿ ಮಾತಾಡೋದಾದರೆ ಈ ಒಂದು ಕ್ರಾನಿಕ್ ರೆಸ್ಪಿರೇಟರಿ ಫೇಲ್ಯೂರ್, ಇದು ಬ್ರಾಂಕೈಟಿಸ್ ಇರ್ಬೋದು, ಆಸ್ತಮಾ ಇರ್ಬೋದು, ಅಥವಾ ಇಂಟರ್ಸ್ಟಿಷಿಯಲ್ ಡಿಸೀಸ್, ಬೇರೆ ಬೇರೆ ಕಾರಣಕ್ಕಾಗಿ ನಮ್ಮ ರೋಗ ಪ್ರತಿರೋಧಕ ಶಕ್ತಿಯನ್ನು ತಗ್ಗಿಸುವಂಥ ಮಾತ್ರೆ ತೊಗೊಳ್ತಿರ್ಬೋದು, ಅಥವಾ ಕ್ಯಾನ್ಸರ್ಗೆ ತುತ್ತಾಗಿರೋರು ಇರ್ಬೋದು. ಇವ್ರಿಗೆಲ್ಲನೂ ಆ ಒಂದು ಇಮ್ಯೂನ್ ಸಿಸ್ಟಮ್ಮು ಸರಿ ಇರಲ್ಲ, ಅದಕ್ಕಾಗಿ ಆ ವ್ಯಾಕ್ಸಿನ್ಗಳನ್ನ ಕೊಡ್ತೇವೆ. ಸೊ ಕೆಲವು ವ್ಯಾಕ್ಸಿನ್ಗಳಿದ್ದಾವೆ, ಅದನ್ನು ಬಳಸ್ಬೋದು. ಮತ್ತು ಜನರಲ್ ಹೈಜೀನ್ ಮತ್ತು ಜನರಲ್ ಒಂದು ಎಟಿಕೆಟ್ ಏನಿದೆ ಅದನ್ನು ಮಾಡೋದ್ರಿಂದ ಕೂಡ ಇವುಗಳಿಂದ ನಾವು ದೂರ ಇರೋದಕ್ಕೆ ಸಾಧ್ಯ. ಯಾರಿಗೆ ಮನೆಯಲ್ಲಿ ಏನಾದರೂ ಕೆಮ್ಮು ನೆಗಡಿ ಇದ್ದರೆ ದಯವಿಟ್ಟು ಅದನ್ನು ಈ ಸಿಂಪಲ್ ಮಾಸ್ಕ್ ಬಳಸಿ.
ಹೌದು,
ಆ ಮುಖವಾಡ ಹಾಕೋದ್ರಿಂದ ಎಷ್ಟೋ ಇನ್ನೊಬ್ಬರಿಗೆ ಹಬ್ಬೋದು ತಪ್ತದೆ. ಕೈ ಕಾಲು ತೊಳೀರಿ ಅಂತ ಹೇಳೋದು ಅದು ಇರುತ್ತೆ. ಇಷ್ಟು.
ಖಂಡಿತ ಹೌದು ಡಾಕ್ಟರ್. ಮನೇಲಂತೂ ಹಿರಿಯರಿದ್ರೆ ಅಥವಾ ಅಪ್ಪ ಅಮ್ಮನೇ ಆಗಿರ್ಲಿ ಎಷ್ಟು ಹೇಳ್ತಾ ಇರ್ತಾರೆ ಮಕ್ಳಿಗಾಗಿರ್ಲಿ, ಹೊರಗಿಂದ ಒಳಗ್ ಬರೋರ್ಗಾಗಿರ್ಲಿ, ಒಂದು ಪರ್ಸನಲ್ ಹೈಜೀನ್ ನಮ್ಗೆಲ್ಲ ಕಲ್ಸಕ್ಕೆ ಕೋವಿಡ್-19 ಅಂತ ಮಹಾಮಾರಿ ಬರ್ಬೇಕಾಯ್ತಲ್ಲ, ಅದು ತುಂಬಾ ಕಷ್ಟ, ಅದೊಂದು ವಿಪರ್ಯಾಸ ಅದೊಂದು.
ಹೌದು, ಬರಬೇಕಾಯ್ತು. ಹಾಂ, ಹೌದು, ನಿಜ. ಅದು ವಿಪರ್ಯಾಸ.
ಸೊ ಡಾಕ್ಟರ್, ಇವಾಗ ಈ ರೆಸ್ಪಿರೇಟರಿ ಡಿಸೀಸ್ಗಳು ಜೆನೆಟಿಕಲಿ ಅಂದ್ರೆ ತಾತನ್ಗಿತ್ತು ಅಪ್ಪಂಗ್ ಬಂತು, ಅಪ್ಪನ್ಗಿತ್ತು ಮಗನ್ಗ್ ಬಂತು, ಈ ರೀತಿ ಏನಾದ್ರೂ ಜೆನೆಟಿಕಲಿ ಬರುವಂತ ಸಾಧ್ಯತೆಗಳಿದೆಯಾ?
ಕೆಲವು ರೋಗಗಳಿಗೆ ಈ ಅನುವಂಶೀಯತೆ ಕಾರಣ ಆಗ್ತದೆ. ಸಾಮಾನ್ಯವಾಗಿ ಅಲರ್ಜಿಗಳು, ನಮ್ಮ ಆಸ್ತಮಾ, ಬ್ರಾಂಕೈಟಿಸ್ಗಳು ಇದರಿಂದ ಬರುವಂಥ ಸಾಧ್ಯತೆ ಇರುತ್ತೆ. ಕೆಲವೊಂದು ಸೋಂಕು ರೋಗಗಳು ಕೂಡ ಆ ಒಂದು ಸಾಧ್ಯತೆಯನ್ನು ನಾವು ನೋಡ್ತೇವೆ. ಕೆಲವೊಂದು ಇಂಟರ್ಸ್ಟಿಷಿಯಲ್ ಲಂಗ್ ಡಿಸೀಸ್ ಕೂಡ ಅನುವಂಶೀಯವಾಗಿ ಇರೋದು ನಾವು ಕಾಣ್ತೇವೆ. ಬಟ್ ಅವುಗಳ ಸಂಖ್ಯೆ ಬಹಳ ಕಡಿಮೆ ಅಂತಲೇ ಹೇಳ್ಬೋದು. ಸೊ ಇದು ಆ ಬಗ್ಗೆ ನಮಗೆ ಅಷ್ಟೊಂದು ಭಯ ಇಲ್ಲ ಹಾಗೆ ನೋಡಬೇಕಂತಂದರೆ. ಬಟ್ ಇದಾವೆ ಕೆಲವೊಂದು ಗುಣಲಕ್ಷಣಗಳು ಇರುವಂಥ ಒಂದು ಫ್ಯಾಮಿಲಿಯಲ್ ಪ್ರೆಡಿಲೆಕ್ಷನ್ ಅಂತ ಕರಿತೇವೆ. ಆ ವಂಶದವರಿಗೆ ಇದ್ದರೆ ಇವ್ರಿಗೂ ಇರೋ ಸಾಧ್ಯತೆ ಜಾಸ್ತಿ ಅನ್ನುವಂಥ ಕೆಲವೊಂದು ರೋಗಗಳು ಇವೆ. ಕೆಲವು ರೋಗಗಳನ್ನ ನಾವು ಹೆಸರಿಸ್ಬೋದು.
ಓಕೆ ಡಾಕ್ಟರ್, ಈ ಲಂಗ್ ಟ್ರಾನ್ಸ್ಪ್ಲಾಂಟೇಶನ್ ಅಂತ ಏನು ಹೇಳ್ತಾರೆ, ಇದು ಯಾವಾಗ ಬೇಕಾಗುತ್ತೆ ಅಥವಾ ಯಾಕೆ ಬೇಕಾಗುತ್ತೆ? Because all of us ನಾವು have a pair of lungs. ಒಂದು ಹಾಳಾದ್ರೆ ಇನ್ನೊಂದು ಕೆಲಸ ಮಾಡಬಾರ್ದಾ ಅದ್ರದ್ದು, ಅಥವಾ ಅದಕ್ಕೆ ಇದ್ರ ಕೆಲಸ ಅದೇ ನಿರ್ವಹಿಸಕ್ಕಾಗತ್ತಾ ಆಗಲ್ವಾ, ಹಾಗೆ ಮಾತ್ರ ಟ್ರಾನ್ಸ್ಪ್ಲಾಂಟ್ ಮಾಡ್ತೀರಾ ಅಥವಾ ಯಾವಾಗ ಈ ಟ್ರಾನ್ಸ್ಪ್ಲಾಂಟೇಶನ್ ಅನ್ನೋ ತೀರ್ಮಾನಕ್ಕೆ ಬರ್ತೀರಾ?
ಇದು ಈಗಿನ ಕಾಲದಲ್ಲಿ ಲಂಗ್ ಟ್ರಾನ್ಸ್ಪ್ಲಾಂಟ್ ಇನ್ ನಮ್ಮ ದೇಶದಲ್ಲಿ ಕೇಳಿ ಬರ್ತಾ ಇರುವಂಥದ್ದು. ಲಂಗ್ ಟ್ರಾನ್ಸ್ಪ್ಲಾಂಟ್ ಅಥವಾ ಯಾವುದೇ ಆರ್ಗನ್ ಟ್ರಾನ್ಸ್ಪ್ಲಾಂಟ್ ಆದ್ರೂ ಈಗ ತಾವು ಒಂದು ಮಾತು ಹೇಳಿದ್ರಿ, ಒಂದು ಶ್ವಾಸಕೋಶ ಇನ್ನೊಂದರದ್ದು ತಕೊಳ್ಬಾರ್ದ ಅಂತ.
ಹ್ಮ್ ಹ್ಮ್
ಪ್ರಕೃತಿ ಅದು ಆವಾಗಲೇ ಮಾಡೋಗಿರುತ್ತೆ.
ಹ್ಮ್
ಈಗ ಸುಮಾರು ನಮ್ಮ ವೈದ್ಯಕೀಯ ಪ್ರಾಕ್ಟೀಸ್ನಲ್ಲಿ ನೋಡೋದು ಎಷ್ಟೋ ಜನಕ್ಕೆ ಒಂದು ಯಾವುದೋ ಒಂದು ಕಾಯಿಲೆ ಬಂದು ಇಡೀ ಶ್ವಾಸಕೋಶ ಮುದುಡೋಗಿರೋದು, ಕೆಲಸ ಮಾಡದೇ ಇರೋದು, ಅವರೆಲ್ಲ ಚೆನ್ನಾಗಿ ಜೀವನ ಮಾಡ್ತಾ ಇರ್ತಾರೆ. ಸಣ್ಣ ಆದರೆ ವ್ಯಕ್ತಿಗತವಾಗಿ ತಮ್ಮ ಜೀವನಕ್ಕಾಗುವಷ್ಟು ಕೆಲಸ ಮಾಡಿಕೊಂಡು ಇರ್ತಾರೆ.
ಹ್ಮ್.
ಸೊ ಅವ್ರಿಗೆಲ್ಲ ಯಾವಾಗ ಲಂಗ್ ಫೇಲ್ಯೂರ್ ಅಂತ ಕರಿತೀವಿ, ಉಸಿರಾಟದ ತೊಂದರೆ ಬಂದು ಆಕ್ಸಿಜನ್ ಮೇಲೆ ಇರುವಂಥ ಸಿಚುವೇಶನ್. ಬಟ್ ವೈಜ್ಞಾನಿಕವಾಗಿ ಈ ಪ್ರಶ್ನೆಗೆ ನಾನು ಉತ್ತರ ಕೊಡಬೇಕು ಅಂತಂತಂದರೆ, ಲಂಗ್ ಟ್ರಾನ್ಸ್ಪ್ಲಾಂಟ್ ಅನ್ನೋದು ಫೈನಲ್. ಅಂದರೆ ಯಾವುದೇ ಒಂದು ಕಾಯಿಲೆ ಅದು ಅಂಗವೈಫಲ್ಯತೆಗೆ ಕಾರಣವಾಗಿ ಮುಂದೆ ಯಾವುದೇ ಒಂದು ವೈದ್ಯಕೀಯ ಉತ್ತರ ಅದಕ್ಕೆ ಇಲ್ಲ ಅಂತ ಖಚಿತವಾದ ಮೇಲೆ ಶ್ವಾಸಕೋಶದ ಬದಲಾವಣೆಗೆ ನಾವು ಯೋಚನೆ ಮಾಡ್ತೀವಿ. ಯಾಕೆ ಇದು ಸಂತೋಷ, ಕಳೆದ ಒಂದು 5 ವರ್ಷದಲ್ಲಿ ನಮ್ಮ ದೇಶದಲ್ಲಿ ಶ್ವಾಸಕೋಶದ ಕಸಿ ನಡೀತಾ ಇದೆ, ಚೆನ್ನಾಗೂ ಕೂಡ ನಡೀತಾ ಇದೆ.
ಹ್ಮ್.
ಅದರ ಒಂದು ಪರಿಣಾಮಗಳು ಉತ್ತೇಜನಕಾರಿಯಾಗಿದ್ದಾವೆ. ಅದಕ್ಕೆ ಅತ್ಯಂತ ಕೆಲವೊಂದು ಪರ್ಮನೆಂಟ್ ಲಂಗ್ ಡ್ಯಾಮೇಜ್ ಆಗಿ ಹೋಗಿರುತ್ತೆ, ಏನೂ ಇಲ್ಲಪ್ಪ, ಅವರು ಕಂಟಿನ್ಯೂಸ್ ಆಗಿ ಆಕ್ಸಿಜನ್ ಮೇಲೆ ಇರುವಂಥ ಒಂದು ಸ್ಥಿತಿ ಬಂದಾಗ ಆ ಒಂದು ಏನಂತೇವೆ ಆಪ್ಷನ್ನ ನಾವು ಹೇಳ್ತೀವಿ, ಇದು ಒಂದು ವಿಧಾನ ಇದೆ ಅಂತ. ಸೊ ಅದು ಆ ಸಂದರ್ಭದಲ್ಲಿ ನಾವು ಲಂಗ್ ಟ್ರಾನ್ಸ್ಪ್ಲಾಂಟ್ ಹೇಳ್ತೀವಿ. ಬಟ್ ಯಾವುದಕ್ಕೆ ಇಂಪ್ರೂವ್ ಆಗ್ತಾರೋ ಅವಕ್ಕೆ ಯಾವಕ್ಕೂ ಮಾಡಬೇಕಾಗಿಲ್ಲ.
ಅದೇ ಡಾಕ್ಟರ್.
ಯಾವುದಕ್ಕೆ ವೈದ್ಯಕೀಯ ಚಿಕಿತ್ಸೆ ಇದೆ, ಇನ್ನೇನಾದರೂ ಆಲ್ಟರ್ನೇಟ್ ಚಿಕಿತ್ಸೆ ಇದ್ದರೆ ಅವಕ್ಕೆ ಲಂಗ್ ಟ್ರಾನ್ಸ್ಪ್ಲಾಂಟ್ ಹೇಳಲ್ಲ.
ಹ್ಮ್.
ಚಿಕಿತ್ಸೆನೇ ಇಲ್ಲ, ಇನ್ನು ಇದಕ್ಕೇನು ನಾವು ಮಾಡೋಕ್ಕೆ ಆಗಲ್ಲ ಅಂತ ಕೈ ಚೆಲ್ಲಿದಾಗ ನಾವು
ಬೇರೇನೋ ದಾರಿನೇ ಇಲ್ಲ ಅಂತ ಅಂದಾಗ.
ದಾರಿ ಇಲ್ಲ, ಹೌದು, ಇದು ಫೈನಲ್ ಅಂತ ಹೇಳ್ಬೋದು.
ಓಕೆ.
ಮತ್ತು ಅದಕ್ಕೂ ಒಂದು ವಿಂಡೋ ಅಂತ ಇರುತ್ತೆ.
ಹ್ಮ್ ಹ್ಮ್.
ತೀರಾ ಅವರ ಶರೀರದ ಮೇಲೆ ಪೂರ್ಣ ಪರಿಣಾಮ ಮಾಡಿದ ಮೇಲೆ ರಿಸಲ್ಟ್ ಅಷ್ಟು ಚೆನ್ನಾಗಿರೋದನ್ನು ತಜ್ಞ ವೈದ್ಯರ ಹತ್ರ ಯಾವಾಗ ಅವರು ಹೇಳ್ತಾರಲ್ಲ, ಅದು ಒಂದು ವಿಂಡೋ ಅಂತ ಇರ್ತದೆ.
ಹ್ಮ್ ಹ್ಮ್.
ಆ ಒಂದು ಟೈಮ್ ಗ್ಯಾಪ್ನಲ್ಲಿ ಮಾಡಿದಾಗ ಮಾತ್ರ ಅದರ ಸಕ್ಸಸ್ ರೇಟ್ ಚೆನ್ನಾಗಿರುತ್ತೆ. ಸೊ ಅದನ್ನು ಚಿಕಿತ್ಸೆ ಮಾಡುವಂಥ ತಜ್ಞರು ಅದನ್ನು ಗುರುತ ಹಿಡಿದು ಹೇಳ್ತಾರೆ.
Okay doctor. Doctor, ನೀವಾಗಲೇ ಕೆಲವೊಂದಷ್ಟು ವ್ಯಾಕ್ಸಿನ್ಸ್ಗಳ ಬಗ್ಗೆ ಹೇಳಿದ್ರಿ. ಇದೇ ರೀತಿ ರೆಸ್ಪಿರೇಟರಿ COPD ನೀವೇನು ಹೇಳಿದ್ರಲ್ಲ, ಆ ರೀತಿಯಾದ ಕಾಯಿಲೆಗಳಿಗೆ ಅಂದರೆ ಮುಂಚೆನೆ ತುಂಬ ಮುಂಜಾಗ್ರತಾ ಕ್ರಮವಾಗಿ ಪ್ರಿಕಾಷನರಿ ಆಗಿ ಈಗ ಹುಟ್ಟಿದ ಮಕ್ಕಳಿಗೆ ಇಷ್ಟು ದಿವಸ ಆದಮೇಲೆ ಒಂದಷ್ಟು ವ್ಯಾಕ್ಸಿನ್ಸ್ ಕೊಡ್ತಾರಲ್ಲ, ಆ ಟೈಮಲ್ಲಿ ಏನಾದರೂ ಈ ರೀತಿ ಸಮಸ್ಯೆ ಬರ್ದಾಗ ತಡೆಗಟ್ಟೋಕೆ ಯಾವುದಾದ್ರೂ ವ್ಯಾಕ್ಸಿನ್ ಇದೆಯಾ?
ಹೌದು, ಸದ್ಯಕ್ಕೆ ಈಗ ನಾವು ಎರಡು ಥರದ ವ್ಯಾಕ್ಸಿನೇಷನ್ ಪ್ರೋಗ್ರಾಮ್ನ ನಾವು ನೋಡ್ತೇವೆ.
ಹ್ಮ್.
ಒಂದು ಚಿಕ್ಕ ಮಕ್ಕಳಲ್ಲಿ, ಅದು ಜನಜನಿತ ಆಗಿದೆ, ಎಲ್ಲರಿಗೂ ಗೊತ್ತಿರೋದು.
ಹ್ಮ್.
ಈಗ ವಯಸ್ಕರಲ್ಲಿ ವ್ಯಾಕ್ಸಿನೇಷನ್ ಮತ್ತೆ ಒಂದು ಬರುವಂಥ ಉತ್ತಮವಾದಂಥ ಈಗ ಒಂದು ಚರ್ಚೆ ನಡೀತಾ ಇದೆ, ಅನುಗುಣ ಅದನ್ನು ಅಳವಡಿಸ್ಕೊಂಡಿದ್ದೀವಿ ಕೂಡ. ಸೊ ಎರಡು ಥರದ ವ್ಯಾಕ್ಸಿನ್ಗಳನ್ನು ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದು ನ್ಯೂಮೋಕೊಕಲ್ ನಿಮೋನಿಯಾ ಅನ್ನೋದು ಒಂದು ಬ್ಯಾಕ್ಟೀರಿಯಲ್ನಿಂದ ಬರುವಂಥ ನಿಮೋನಿಯಾ, ಮತ್ತು ಇನ್ನೊಂದು ಇನ್ಫ್ಲೂಯೆನ್ಸಾ ವೈರಸ್ ಅನ್ನುವಂಥದ್ದು ಬರುವಂಥದ್ದು. ಇವು ಎರಡಕ್ಕೂ ಕೂಡ ಉತ್ತಮವಾದಂಥ ಒಂದು ವ್ಯಾಕ್ಸಿನ್ನು ಇವಾಗ ಇದೆ. ಏನಾಗ್ತಾ ಇದೆ ಅಂತ ಬರ್ಬರ್ತಾ ದಿನಗಳಲ್ಲಿ ನಮ್ಮ ಮಾನವನ ಒಂದು ಎವರೇಜ್ ಆಯಸ್ಸು ಜಾಸ್ತಿ ಆಗ್ತಾ ಇದೆ. ಬಟ್ ಆ ಒಂದು ಹೆಚ್ಚಾದ ಆಯಸ್ಸಿನಲ್ಲಿ ಎಷ್ಟು ಒಳ್ಳೆ ಒಂದು ದಿನಗಳಿದ್ದಾವೆ ಅನ್ನೋದು ಈಗ ಕಾಯಿಲೆಯಿಂದ ಬಳಲ್ಕೊಂಡು ಮಾಡೋದು ಚೆನ್ನಾಗಿರಲ್ಲ.
ಹೌದೌದು.
ಅದಕ್ಕೆ ಈಗ ನಮ್ಮ ಒಂದು ಇದರಲ್ಲಿ ವೈದ್ಯಕೀಯ ವಿಧಾನದಲ್ಲಿ 60 ವಯಸ್ಸು ಮೇಲ್ಪಟ್ಟವ್ರಿಗೆಲ್ಲ ಈ ಎರಡು ವ್ಯಾಕ್ಸಿನ್ನ ಕೊಡಮಾಡಬೇಕು. ಮತ್ತು ಒಂದು ವರ್ಷ ಆದಮೇಲೆ ನಿಮೋಕಾಕಲ್ ಬೂಸ್ಟರ್ ಡೋಸು, ಮತ್ತು ಪ್ರತಿ ವರ್ಷ ಈ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಇನ್ಫ್ಲೂಯೆನ್ಸಾ ವೈರಸ್ದು ಹೊಸ ಒಂದು ವ್ಯಾಕ್ಸಿನ್ನು ಮಾರ್ಕೆಟಲ್ಲಿ ಬರುತ್ತೆ.
ಹ್ಮ್.
ಯಾಕಪ್ಪ ಇದನ್ನಂತಂದರೆ ಹಳೆ ವರ್ಷದ ಯಾವ್ಯಾವ ಪ್ರಭೇದಗಳ ಒಂದು ಕಾಯಿಲೆಗಳು ಜಾಸ್ತಿ ಆಗಿರ್ತಾರೆ ಅವನ್ನೆಲ್ಲ ಸೇರಿಕೊಂಡು ಜುಲೈ ಆಗಸ್ಟ್ನಲ್ಲಿ ಹೊಸ ವ್ಯಾಕ್ಸಿನ್ ತಯಾರಾಗಿ ಜಗತ್ತಿನಾದ್ಯಂತ ಪಸರಿಸ್ತಾರೆ ಅದನ್ನು.
ಓಕೆ.
ಒಂದು ಸರಿ ಉತ್ತರ ಗೋಳಾರ್ಧ, ಇನ್ನೊಂದು ಸರಿ ದಕ್ಷಿಣ ಗೋಳಾರ್ಧ ಯಾವ ವೈರಸ್ಗಳು ಹಾವಳಿ ಮಾಡಿದಾವೆ ಅನ್ನೋದು ನೋಡಿಕೊಂಡು ಅದಕ್ಕೆ ಮಾಡ್ತವೆ.
ಹ್ಮ್.
ಅದಕ್ಕೆ ಪ್ರತಿ ವರ್ಷ ತಜ್ಞರು ಏನು ಹೇಳ್ತಾರೆ ಅಂದರೆ ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಇನ್ಫ್ಲೂಯೆನ್ಸಾ ವೈರಸ್ದು ವ್ಯಾಕ್ಸಿನ್ ಹಾಕಿಸ್ಕೊಳ್ಳಿ.
ಹ್ಮ್.
ಯಾಕಪ್ಪ ಸೆಪ್ಟೆಂಬರ್ ಅಕ್ಟೋಬರ್ ಅಂತ ಹೇಳೋದು ಅಂದರೆ ಆ ಹೊಸ ವ್ಯಾಕ್ಸಿನ್ ಬಂದಿರುತ್ತೆ ಅದು. ಯಾಕಂದರೆ ಇನ್ಫ್ಲೂಯೆನ್ಸಾದು ಸೀಸನ್ ಬರೋದು ಸಮ್ವೇರ್ ಇನ್ ಮಾರ್ಚ್.
ಹಾ.
ಸೊ ಅದಕ್ಕೆ ನೀವು ಈಗ ತಗೊಂಡ್ರೆ ಆವಾಗ ಅದು ಫುಲ್ ರೆಡಿಯಾಗಿರ್ತೀವಿ, ಯಾಕಂದರೆ ತಯಾರಿ ಮಾಡೋದಕ್ಕೆ ಒಂದು ತಿಂಗಳು ಬೇಕು.
ತಯಾರಿ ಬೇಕಲ್ಲ. ಹ್ಮ್.
ಸೊ ಅದಕ್ಕಾಗಿ ಈ ಥರ ಒಂದು ಹೇಳ್ತೇವೆ. ಇವೆರಡು ವ್ಯಾಕ್ಸಿನ್ ನಾವು ನೋಡ್ತಾ ಇದ್ದೀವಿ. ಮಿಕ್ಕಿದಂಗೆ ತಾವು ಹೇಳ್ದಂಗೆ BCG vaccine ಚಿಕ್ಕ ಮಕ್ಕಳಲ್ಲೇ ನಾವು ಕೊಟ್ಟಿರ್ತೀವಿ.
ಹ್ಮ್.
ಟ್ಯೂಬರ್ಕುಲೋಸಿಸ್ ಅಂದರೆ ಕ್ಷಯರೋಗವನ್ನು ತಡೆಗಟ್ಟುವಂಥದ್ದು. ಹೀಗೆ ದಡಾರ ಮತ್ತೆ ಬರ್ತಾ ಇದೆ, ಆಮೇಲೆ ಇವು ಬರ್ತಾ ಇದ್ದಾವೆ, ನಾಯಿ ಕೆಮ್ಮು, ಉಪಿಂಗ್ ಕಾಫ್ ಮತ್ತೆ ಅಡಲ್ಟ್ಸಲ್ಲಿ ಬರ್ತಾ ಇದೆ, ಡಿಫ್ತೀರಿಯಾ ಬರ್ತಾ ಇದೆ ಸರ್ಪ್ರೈಸಿಂಗ್ಲಿ.
ಹ್ಮ್. ಹೌದು ಹೌದು. ಹ್ಮ್.
ಸೊ ಇದಕ್ಕಾಗಿ ಬೂಸ್ಟರ್ ಡೋಸ್ಗಳನ್ನು ಮಾಡ್ಕೊಳ್ಳೋದು ಕೂಡ ಈಗ ಬಹಳ ಮುಖ್ಯ ಅನ್ನಿಸ್ತಾ ಇದೆ.
ಹ್ಮ್.
ವಯಸ್ಕರಲ್ಲಿಯೂ ಕೆಲವೊಂದು ಮಿಸ್ ಆಗಿದ್ದರೆ ಈಗ ಅದನ್ನು ತಗೊಳ್ಳುವಂಥದ್ದು ಕೂಡ ನಡೀತಾ ಇದೆ. ಸೊ ಈ ಕೆಲವು ಮುಖ್ಯವಾದಂಥ ಕಾಯಿಲೆಗಳಿಗೆ ವ್ಯಾಕ್ಸಿನ್ ಕವರೇಜ್ ಮಾಡ್ಕೊಳ್ಳೋದು ನಾವು ಒಳ್ಳೆಯದು.
ಖಂಡಿತ ಹೌದು ಡಾಕ್ಟರ್. ನಿಮ್ಮ ಹತ್ರ ಮಾತಾಡಿ ತುಂಬಾನೇ ಉಪಯುಕ್ತ ವಿಷಯಗಳನ್ನ ನಾವು ತಿಳ್ಕೊಂಡಿದ್ದೇವೆ. ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ, ಈಗಿನ ಪೀಳಿಗೆಗಳಿಗೆ ಏನಾದ್ರೂ ಎರಡು ಮಾತು ಹೇಳ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಯುವಕರಿಗೆ ನಾನು ಕರೆ ಮಾಡೋದಿಷ್ಟೇ, ಯಾವತ್ತೂ ನೀವು ಧೂಮಪಾನ ಚಟಕ್ಕೆ ಬೀಳಬೇಡಿ. ದಿನನಿತ್ಯ ನಿಮಗೆ ಒಳ್ಳೆಯ ಅವಕಾಶ ಇದೆ. ಪ್ರಾಣಾಯಾಮ, ಯೋಗ ದಿನನಿತ್ಯ ಅಳವಡಿಸ್ಕೊಂಡು ಇವನ್ನ ಮಾಡೋದ್ರಿಂದ ಜೀವನ ಸುಖಮಯವಾಗಿರುತ್ತೆ, ಸಂತೋಷಮಯವಾಗಿ ಕಳೀಬೇಕು, ಆರೋಗ್ಯಕರವಾಗಿ ಕಳೀಬೇಕು. ಇದನ್ನೊಂದು ನಾನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ, ಧನ್ಯವಾದಗಳು.
Thank you doctor, thank you so much.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಡಾಕ್ಟರ್ ವಿಶ್ವನಾಥ್ ಅವ್ರ ಜೊತೆ ಇವತ್ತಿನ ನಮ್ಮ ಮಾತುಕತೆ ಹೀಗಿತ್ತು ಅಂತ. ನಾವು ಎಷ್ಟು ವರ್ಷ ಬದುಕಿದ್ವಿ ಅನ್ನೋದೆಲ್ಲ ಇಂಪಾರ್ಟೆಂಟು, ಹೇಗೆ ಬದುಕಿದ್ವಿ, ಎಷ್ಟು ಆರೋಗ್ಯಕರವಾಗಿ ನಮ್ಮ ಆರೋಗ್ಯನ ಇಟ್ಕೊಂಡಿದ್ವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾವುದೇ ಕಾರಣಕ್ಕೂ ನಿಮ್ಮ ಆರೋಗ್ಯದಲ್ಲಿ ಏನೇ ವ್ಯತ್ಯಾಸ ಆದ್ರೂ ನೆಗ್ಲೆಕ್ಟ್ ಮಾಡಬೇಡಿ, ಬೇಗ ಸ್ಪೆಷಲಿಸ್ಟ್ ಕೇರ್ ತಗೊಳ್ಳಿ, ಗುಣಮುಖರಾಗಿ ಒಳ್ಳೆ ಜೀವನವನ್ನ ಲೀಡ್ ಮಾಡಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಿಮ್ಮ ಮುಂದೆ ಬರ್ತೀನಿ ಹೊಸ ವಿಷಯದ ಜೊತೆ. ನಮಸ್ಕಾರ.